ನಮಗೆಲ್ಲರಿಗೂ ಒಂದು ಅನಿಸಿಕೆ ಏನಿದೆ ಅಂತಂದ್ರೆ, ನಮಗೊಳಗೆ ಇದೆ, ಅದು ನಮಗೆ ಗೊತ್ತಿಲ್ಲ, ನಮಗಿಂತ ಕೆಳಗೆ ಯಾರೋ ಒಬ್ರು ಇರಬೇಕು ಅಂತ. ಅಲ್ಲಿ ವೆಯ್ಟರ್ ಬಂದು ನನಗೆ ಕೇಳಬೇಕಲ್ಲ, ನಿಮ್ಗೆ ಏನು ಬೇಕು ಅಂತ ಕೇಳಬೇಕಲ್ಲ. ಅವನು ಹಂಗೆ ಕೇಳಲಿಲ್ಲ, ನಿಮ್ಗೆ ವಯಸ್ಸೆಷ್ಟು ಅಂತ ಕೇಳ್ದ ನನ್ನ ಹತ್ರ.
ಬಹುರೂಪಿ ಫೌಂಡೇಶನ್ ಪ್ರಕಟಿಸಿರುವ prajavani ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾದ ರವೀಂದ್ರ ಭಟ್ಟಾರವರು ತಮ್ಮ ಮಾಧ್ಯಮ ಅನುಭವಗಳ ಬಗ್ಗೆ ಬರೆದಿರುವ ಬರೆಯದ ಕತೆಗಳು ಮತ್ತು ಪತ್ರಕರ್ತೆ ಭಾರತಿ ಹೆಗಡೆ ವಿರಚಿತ ಕಾದಂಬರಿ ಉಪ್ಪಾಗೆ ಹರಳು ಕೃತಿಗಳು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಇಪ್ಪತ್ನಾಲ್ಕನೇ ಮೇ ಎರಡ್ ಸಾವಿರದ ಇಪ್ಪತ್ತೈದರಂದು ಲೋಕಾರ್ಪಣೆಗೊಂಡಿತು. prajavani ಪತ್ರಿಕೆಯ ಕಚೇರಿಯಿಂದ ಹಿಡಿದು ಬೇರೆ ಕಡೆಗಳಲ್ಲಿ ಪ್ರವಾಸ ಮಾಡುವಾಗ ತಮ್ಮ ಅನುಭವಕ್ಕೆ ಬಂದ ಅನೇಕ ಕುತೂಹಲಕಾರಿ ಘಟನೆಗಳನ್ನು ರವೀಂದ್ರ ಭಟ್ಟರು ಸಮಾರಂಭದಲ್ಲಿ ಹಂಚಿಕೊಂಡರು.
ನಾನು ಅಧೋನಿಗೆ ಹೋಗಿದ್ದೆ. ಹೋಗುವಾಗ ಒಂದು ಹೋಟ್ಲಿಗೆ ಹೋಗಿದ್ದೆ, ಬರುವಾಗಲೂ ಅದೇ ಹೋಟ್ಲಿಗೆ ಹೋಗಿದ್ದೆ. ಅಲ್ಲಿ ವೆಯ್ಟರ್ ಬಂದು ನನಗೆ ಕೇಳಬೇಕಲ್ಲ, ನಿಮ್ಗೆ ಏನು ಬೇಕು ಅಂತ ಕೇಳಬೇಕಲ್ಲ. ಅವನು ಹಂಗೆ ಕೇಳಲಿಲ್ಲ, ನಿಮ್ಗೆ ವಯಸ್ಸೆಷ್ಟು ಅಂತ ಕೇಳ್ದ ನನ್ನ ಹತ್ರ. ನಾನು ನನ್ನ ವಯಸ್ಸು ಹೇಳಿದೆ. ನಾನು ಒಂದು ಪ್ರಶ್ನೆ ಕೇಳಲ್ಲ ಸರ್ ಅಂತಂದ. ಕೇಳಪ್ಪ ಅಂತಂದ. ಅವನು ಹೇಳ್ದ, ನಿಮ್ಗೆ ಯಾವತ್ತಾದರೂ ನನಗೆ ಹೀಗೆಲ್ಲ ಯಾಕಾಗತ್ತೆ ಅಂತ ಅನ್ಸಿದ್ಯಾ ಅಂತ ಕೇಳಿದೆ. ನಾನು ಹೇಳಿದೆ, ನನಗೇನು ಹಂಗೆ ಅನಿಸಿಲ್ಲ, ಬೇರೆ ನಮ್ನಿ ಅನಿಸಿದೆ, ನನಗೆ ನನಗೆ ಹಿಂಗಿಂಗೆಲ್ಲ ಆಗ್ಬಿಡ್ತಲ್ಲ ಅಂತ ಅನಿಸಿದೆ. ನೀನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದೀಯಾ ಅಂತ ಕೇಳಿದೆ. ಅದಕ್ಕೆ ಅವನು ಹೇಳ್ದ, ನನಗೆ ಹಂಗೆ ಅನ್ನಿಸ್ತಾ ಇದೆ ಸರ್, ಅದಕ್ಕಾಗಿ ನಿಮ್ಮನ್ನು ಕೇಳಿದೆ ಅಂತ. ನಿನಗೆ ಯಾಕೆ ಅನ್ನಿಸ್ತಾ ಇದೆ ಅಂತಂದರೆ, ನೀನೇನು ಮಾಡ್ತೀಯ ಅಂತಂದರೆ, ನಿನ್ನಗಿಂತ ಮೇಲೆಯವರು, ನಿನ್ನ ಕ್ಲಾಸ್ಮೇಟ್ಸು ಯಾರೋ ಒಬ್ಬ ಅಧಿಕಾರಿ ಆಗಿದ್ದಾನೆ, ನಾನಿನ್ನೂ ಇಲ್ಲೇ ವೆಯ್ಟರ್ ಆಗಿದ್ದೇನೆ, ಇನ್ನೊಬ್ಬ ಯಾರೋ ದೊಡ್ಡ ಕೆಲಸ ಮಾಡ್ತಾ ಇದ್ದಾನೆ ಅಂತ ಅವ್ರ ಜೊತೆ ಹೋಲಿಸ್ಕೋತಾ ಇದೆಯಾ, ಅದಕ್ಕಾಗಿ ನಿನಗೆ ಹಂಗೆ ಅನ್ನಿಸ್ತಾ ಇದೆ. ನಿನಗಿಂತ ಕೆಳಗಿದ್ದವ್ರನ್ನ ನೋಡಿ ನೀನು ಸಂತೋಷ ಪಡಬೇಕು, ಸಮಾಧಾನ ಪಡಬೇಕು ಅಂತ ಹೇಳಿಬಿಟ್ಟು ಬಂದೆ. ಮಾರನೇ ದಿವಸ ಸಂಸ ರಂಗಮಂದಿರದಲ್ಲಿ ಲಕ್ಷ್ಮೀಶ್ ತೋಳ್ಪಾಡಿಯವರಿಗೆ ಅಭಿನಂದನಾ ಸಮಾರಂಭ. ಆ ಕಾರ್ಯಕ್ರಮದಲ್ಲಿ ನಾನು ಅತಿಥಿ. ನಾನು ಅದಕ್ಕೆ ಲಕ್ಷ್ಮೀಶ್ ತೋಳ್ಪಾಡಿ ಅವ್ರದ್ದು ಒಂದು ಬೆಟ್ಟ ಮಹಮ್ಮದನ ಬಳಿಗೆ ಬಾರದಿದ್ದರೆ ಅಂತ ಒಂದು ಪುಸ್ತಕ ಇದೆ, ಅದನ್ನು ಓದ್ತಾ ಇದ್ದೆ. ಆ ಪುಸ್ತಕದಲ್ಲಿ ಹಿಂಗಿದ್ದೇ ಒಂದು ಘಟನೆ ಬರುತ್ತೆ. ಅಲ್ಲೊಬ್ಬ ಕೇಳ್ತಾನೆ, ಪುತ್ತೂರು ಅಜ್ಜನಿಗೆ ಕೇಳ್ತಾನೆ, ನನಗೆ ಹಿಂಗೆಲ್ಲ ಅನಿಸ್ತದಲ್ಲ ಯಾಕೆ ಅಂತೇಳಿ. ಅದಕ್ಕೆ ಪುತ್ತೂರಜ್ಜ ಹೇಳುವ ಒಂದು ಮಾತಿದೆಯಲ್ಲ, ಬಹಳ ಅದ್ಭುತವಾದ ಮಾತು ಅದು.
ಆ ಪುತ್ತೂರಜ್ಜ ಏನು ಹೇಳ್ತಾನೆ ಅಂತಂದರೆ, ಎಲ್ಲ ಕೌನ್ಸಿಲರು ಏನು ಹೇಳ್ತಾರೆ ಅಂದರೆ, ನಿನಗಿಂತ ಕೆಳಗಿದ್ದವರನ್ನು ನೋಡಿ ನೀನು ಸಮಾಧಾನ ಪಟ್ಕೋಬೇಕು ಅಂತ ಹೇಳ್ತಾರೆ. ಆದರೆ ಒಂದು ಅರ್ಥ ಮಾಡ್ಕೋಬೇಕು ನೀನು, ಅವನು ಕೆಳಗಿದ್ದಿದ್ದು ನಿನಗೆ ಸಮಾಧಾನ ಆಗಲಿ ಅಂತಲ್ಲ ಅಂತೇಳಿ. ಮತ್ತು ಅವನು ಕೆಳಗಿರೋದ್ರಲ್ಲಿ ನಿನ್ನ ಪಾಲು ಕೂಡ ಇರುತ್ತೆ ಅನ್ನೋದನ್ನು ನೀನು ಅರ್ಥ ಮಾಡ್ಕೋಬೇಕು. ನನಗೆ ನಾನು ಮಾ ನಾನು ವಿಚಾರ ಮಾಡುವ ರೀತಿಯೇ ಬದಲಾಯಿಸ್ಬಿಡ್ತು. ಹಿಂಗಿದ್ದನ್ನೆಲ್ಲ ಬರೆಯೋದಕ್ಕೆ ನಾನು ಅದನ್ನು ಬಳಸ್ಕೊಂಡಿದ್ದೇನೆ. ಬರೆಯದ ಕಥೆಗಳು ಅದು ಸರ್ ಹೇಳಿದ ಹಾಗೆ ನನಗೆ ಅರಿವಿನ ಕಥೆಗಳು ಕೂಡ ಆಗಿದೆ. ನನಗೆ ನಾನು ನೋಡುವ ರೀತಿ ಇದೆಯಲ್ಲ, ಜನರನ್ನು ನೋಡುವ ರೀತಿ ಇದೆಯಲ್ಲ, ಅದು ಹೇಗೆ ಇದಾಗುತ್ತೆ. ನಮ್ಮಲ್ಲಿ ಸರಿಗೆ ಗೊತ್ತು, ನಮ್ಮಲ್ಲಿ prajavani ಮೂರನೇ ಫ್ಲೋರಲ್ಲಿದೆ. ಆ ಮೂರನೇ ಫ್ಲೋರಲ್ಲಿ ಚಿನ್ನಪ್ಪ ಅಂತ ಒಬ್ಬ ಅಟೆಂಡರ್ ಇದ್ದ. ನಾವು ಹಿಂಗೆ ನೋಡುವಾಗ ಅದನ್ನೆಲ್ಲ ಗಮನಿಸ್ತಾ ಇರ್ತೇವೆ. ಅವನು ಅಟೆಂಡರ್ ಇದ್ದ. ನಮಗೆಲ್ಲರಿಗೂ ಒಂದು ಅನಿಸಿಕೆ ಏನಿದೆ ಅಂತಂದ್ರೆ, ನಮಗೊಳಗೆ ಇದೆ, ಅದು ನಮಗೆ ಗೊತ್ತಿಲ್ಲ, ನಮಗಿಂತ ಕೆಳಗೆ ಯಾರೋ ಒಬ್ರು ಇರಬೇಕು ಅಂತ ನಮಗೆಲ್ಲರಿಗೂ ಇದೆ ಅದು. ಆ ಚಿನ್ನಪ್ಪ ನಮ್ಮ ಇಡೀ ಮೂರನೇ ಫ್ಲೋರಲ್ಲಿರುವ ಅತ್ಯಂತ ಕೊನೆಯ ನೌಕರ. ನಮ್ಮಲ್ಲಿ ಈಗಷ್ಟೇ ಉಪಸಂಪಾದಕಾಗಿ ಬಂದವರು ಕೂಡ ಅವನಿಗೆ ಚಿನ್ನಪ್ಪ ಫೈಲ್ ತಗೋಬಾ, ಇನ್ನೊಂದು ತಗೋಬಾ ಅಂತ ಆರ್ಡ್ರ್ ಮಾಡ್ಬೋದು. ನಮ್ಮಲ್ಲಿ ಕುಡಿಯೋ ನೀರಿಗೆ ಒಂದು ಕ್ಯಾನ್ ಇರುತ್ತೆ, ಅದನ್ನ ಹಿಂಗೆ ಕೌಚ್ ಹಾಕಿರ್ತಾರೆ. ಅದು ಖಾಲಿ ಆದರೆ ನಾನು ಅವನಿಗೆ ಚಿನ್ನಪ್ಪ ಖಾಲಿಯಾಗಿದೆ ಅದನ್ನ ಬದಲಾಯಿಸು ಅಂತ ಹೇಳಿದರೆ ಅವನು ಆಯಿತು ಸಾರ್ ಅಂತ ಹೇಳುವ. ಅದನ್ನು ಅವನು ಬದಲಾಯಿಸ್ತಿರ್ಲಿಲ್ಲ. ಅವನೇನು ಮಾಡುವ ಅಂತಂದರೆ ಫೋನ್ ಮಾಡಿ ಕ್ಯಾಂಟೀನ್ ಹುಡುಗರಿಗೆ ಕರೆದು ಅವ್ರ ಹತ್ರ ಅದನ್ನ ಬದಲಾಯಿಸ್ತಿದ್ದ. ಅಂದರೆ ಚಿನ್ನಪ್ಪನಿಗೂ ಕೂಡ ಅವನಿಗಿಂತ ಕೆಳಗಡೆ ಒಬ್ಬ ಅವನಿಗೆ ಹೇಳುವಂಥ ಒಬ್ಬ ವ್ಯಕ್ತಿ ಬೇಕು ಅಂತ ಇರುತ್ತೆ.